ಯಾನದ ಸವಿಯನ್ನು ಸರಿಯಲಿಕ್ಕೆ ಬಂದಿರುವ ಕಲಾಭಿಮಾನಿಗಳೆಲ್ಲರಿಗೂ ಹಾಗೆ ನಾಡಿನ ಜನತೆಗಳೆಲ್ಲರಿಗೂ ನಮ್ಮ ಮೇಳದ ಪರವಾಗಿ ಹೊಸ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ ಇದ್ದೇವೆ ಹಳೆಯ ಕಲಿಯನ್ನೆಲ್ಲ ಮರೆತು ಹೊಸ ವರ್ಷ ಬರಲಿ ನಿಮ್ಮೆಲ್ಲರ ಜೀವನದಲ್ಲಿ ನೋವು ನಲಿವು ಸುಖ ಸಮೃದ್ಧಿ ನೆನೆಯಾಗಲಿ ಎನ್ನುವುದಾಗಿ ದೇವರಲ್ಲಿ ಪ್ರಾರ್ಥಿಸುವುದರೊಂದಿಗೆ ಹೊಸ ವರ್ಷದ ಶುಭಾಯ ಶುಭಾಶಯಗಳನ್ನು ಮೇಳದ ಪರವಾಗಿ ಅನ್ನದಾದ ಪದ್ಯ ರೂಪದಲ್ಲಿ ಪ್ರಸ್ತುತವಹಿಸ್ತೇನೆ ವರುಷದ ಪಾಟವಾಗಿದೆ ನಮಗೆ ಜೀವನ ಅನುಭವ ನವ ಯವು ಜೊತೆ ಯಾರುವ

शुभा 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 thank <laughs> you